ನಾಳೆ ಗುರುಪೂರ್ಣಿಮೆ, ಈ ನಾಲ್ಕು ರಾಶಿಯವರಿಗೆ ಬಂಪರ್ ಲಾಭ, ಶುಭ ದಿನ ಆರಂಭ. ಹೌದು, ನಾಳೆ ಜುಲೈ ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಗುರು ಪೂರ್ಣಿಮೆ ಇತ್ತು. ಈ ಒಂದು ಗುರು ಪೂರ್ಣಿಮೆ ದಿನದಂದು ಗುರು ಮಿಥುನ ರಾಶಿಯಲ್ಲಿದ್ದು ನಾಲ್ಕು ರಾಶಿಗಳಿಗೆ ಪ್ರಯೋಜನವನ್ನ ನೀಡಲಿದ್ದಾನೆ. ಮಹರ್ಷಿ ವೇದ ವ್ಯಾಸರು ಸಹ ಈ ದಿನದಂದು ಜನಿಸಿದ ಕಾರಣ ಇದನ್ನು ವ್ಯಾಸ ಪೂರ್ಣಿಮೆ ಎಂದು ಕೂಡ ಕರೆಯಲಾಗ್ತದ. ಅವರು ವೇದಗಳನ್ನು ಸಂಕಲಿಸಿ ಮಹಾಭಾರತವನ್ನು ರಚಿಸಿದರು. ಗುರುವಿನ ಉದಯವು ಜುಲೈ ಒಂಬತ್ತರಂದು ಸಂಭವಿಸಿದ್ದು, ಇದರ ನಂತರ ಗುರು ನವೆಂಬರ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಹಿಮ್ಮೆಟ್ಟುತ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಅನೇಕ ರಾಶಿ ಚಕ್ರ ಚಿಹ್ನೆಗಳ ಮೇಲೆ ಪರಿಣಾಮ ಬೀರುವುದರಿಂದ ಈ ನಾಲ್ಕು ರಾಶಿಯವರಿಗೆ ಇವಾಗ ಅದೃಷ್ಟ ಕೂಡಿ ಬರಲಿದೆ. ಮೊದಲನೇ ರಾಶಿಯನ್ನ ನೋಡೋದಾದ್ರೆ ಮಿಥುನ ರಾಶಿಯವರಿಗೆ. ಈ ರಾಶಿ ಚಕ್ರದ ಜನರಿಗೆ ಗುರು ಮಿಥುನ ರಾಶಿಯಲ್ಲಿ ನಿಮಗೆ ಉತ್ತಮ ಸಮಯವನ್ನ ನೀಡುತ್ತಿದ್ದಾನೆ. ನಿಮಗೆ ಉತ್ತಮ ಶಕ್ತಿ ಬರುತ್ತಿದೆ. ಅದು ನಿಮಗೆ ಪ್ರಯೋಜನವನ್ನು ಕೂಡ ನೀಡಲಿದೆ. ವೈಯಕ್ತಿಕ ಸಂಬಂಧಗಳಲ್ಲಿ ನೀವು ಪ್ರಯೋಜನವನ್ನ ಪಡೆಯುತ್ತೀರಿ. ನೀವು ಬರೆಯುವ ಅಥವಾ ಮಾತನಾಡುವ ಯಾವುದೇ ವೃತ್ತಿಯಲ್ಲಿ ತೊಡಗಿಸಿಕೊಂಡಿದ್ರೆ ನಿಮಗೆ ಪ್ರಗತಿಯ ಹೊಸ ಬಾಗಿಲುಗಳು ತೆರೆಯುತ್ತವೆ ಎಂದು ಇವಾಗ ಜ್ಯೋತಿಷ್ಯವು ತಿಳಿಸಿರುವಂತದ್ದು. ಎರಡನೇದಾಗಿ ಕುಂಭ ರಾಶಿಯವರಿಗೆ. ಈ ರಾಶಿ ಚಕ್ರದ ಜನರಿಗೆ ಗುರುವಿನ ಸಂಚಾರವು ನಿಮ್ಮ ಪಾಲುದಾರಿಕೆ, ಸಮಾಜದಲ್ಲಿ ಗೌರವ ಇತ್ಯಾದಿಗಳನ್ನು ಬಲಪಡಿಸುತ್ತದೆ. ಈ ಸಮಯದಲ್ಲಿ ನೀವು ಯಾರೊಬ್ಬರ ಸಹಾಯದಿಂದ ಯಾವುದೇ ಸಂಯೋಜನೆ ಪ್ರಾರಂಭಿಸಿದರೆ ನಿಮಗೆ ಈ ಒಂದು ಲಾಭದಾಯಕವಾಗುತ್ತದೆ ಅಂತ ಹೇಳ್ಬೋದು. ಮೂರನೇದಾಗಿ ಕನ್ಯಾ ರಾಶಿಯವರಿಗೆ. ಈ ರಾಶಿ ಚಕ್ರದ ಜನರು ಕಾರ್ಯಾಗ್ರಹ, ಹೊಸ ಜ್ಞಾನದಿಂದ ಪ್ರಯೋಜನ ಪಡೆಯುವ ಸಾಧ್ಯತೆ ಇದೆ. ಅದು ನಿಮ್ಮ ವೃತ್ತಿ ಜೀವನದಲ್ಲಿ ಉಜ್ವಲಗೊಳಿಸುತ್ತದೆ. ಈ ಸಮಯದಲ್ಲಿ ನೀವು ಪ್ರಾಯೋಗಿಕ ಅಭ್ಯಾಸಗಳನ್ನು ಕೂಡ ಅಳವಡಿಸಿಕೊಳ್ಳಬೇಕಾಗ್ತದೆ. ನಾಲ್ಕನೇದಾಗಿ ಧನುರಾಶಿಯವರಿಗೆ. ಈ ಸಮಯದಲ್ಲಿ ಧನುರಾಶಿ ಜನರು ಬಹಳ ಬಲವಾದ ಭಾವನಾತ್ಮಕ ಸಂಪರ್ಕವನ್ನು ಹೊಂದಿರುತ್ತಾರೆ. ನಿಮ್ಮ ಜೀವನದಲ್ಲಿ ಗುರು ಇತ್ಯಾದಿಗಳಿಂದ ಮಾರ್ಗದರ್ಶನವು ಕೂಡ ಪಡೆಯಲಿದ್ದೀರಿ ಅಂತ ಇವಾಗ ಜ್ಯೋತಿಷ್ಯವು ತಿಳಿಸಿರುವಂತದ್ದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಪೇಜ್ನ ಫಾಲೋ ಮಾಡಿ. Thank you.